Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತಿನ ವಿಡಿಯೋದಲ್ಲಿ ನನ್ನ ಟ್ವಿನ್ ಮಕ್ಕಳ birthday ವ್ಲಾಗ್ನ ಶೇರ್ ಮಾಡ್ಕೊಳ್ತಿದ್ದೀನಿ. ಆಲ್ರೆಡಿ ನಾನು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡೋಷ್ಟರಲ್ಲಿ ಮಧ್ಯಾಹ್ನ ಆಗಿಬಿಟ್ಟಿತ್ತು. ಸಂಜೆಗೆ ಫಂಕ್ಷನ್ ಇರೋದ್ರಿಂದ ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ಮಾಡಿದ್ದೀವಿ. ನಾವು ಯಾವುದೇ ಅಡುಗೆ ಸ್ಟಾರ್ಟ್ ಮಾಡಿದರೂ ನಮ್ಮ ಕಡೆ ಯಾವ ಫಂಕ್ಷನಲ್ಲಾದ್ರೂ ಈ ಥರ ಫಸ್ಟ್ ಸ್ಟವ್ಗೆ ಪೂಜೆ ಮಾಡ್ತೀವಿ. ಪೂಜೆ ಮಾಡಿನೇ ಮತ್ತೆ ಅಡುಗೆ ಸ್ಟಾರ್ಟ್ ಮಾಡೋದು. ತುಂಬ ಕಡೆ ಇದೇ ಥರ ಮಾಡ್ತಾರೆ ಅಂದ್ಕೊಳ್ತಿದ್ದೀನಿ. ಫಂಕ್ಷನ್ಗೆ ಒಬ್ಬಟ್ಟು ಊಟಕ್ಕೆ ಅಡುಗೆ ರೆಡಿ ಮಾಡ್ತಾಯಿದ್ದೀವಿ. ಆಲ್ರೆಡಿ 2 ಓ ಕ್ಲಾಕ್ ಆಯಿತು ಮಧ್ಯಾಹ್ನ ನಾವು ಸ್ಟಾರ್ಟ್ ಮಾಡಿದಾಗ ಅಡುಗೆ. ಸೊ ಹಾಗಾಗಿ ಲೇಟ್ ಆಗಿರೋದ್ರಿಂದ ಒಂದು ಕಡೆ ಬೇಳೆ ಬೇಯೋದಕ್ಕೆ ಇಟ್ಬಿಟ್ಟು ಕೆಳಗಡೆ ಸ್ಟವ್ ಮೇಲೆ, ಮತ್ತು ಮೇಲ್ಗಡೆ ಪಲ್ಯ ಈ ಥರ ಚಿಕ್ಕ ಪುಟ್ಟ ಏನಾದರೂ ಸೈಡ್ ಡಿಶಸ್ ಇರುತ್ತಲ್ಲ ಅದನ್ನೆಲ್ಲ ಮಾಡ್ಕೊತಾ ಇದ್ದೀವಿ. ಈ ಥರ ಎರಡು ಕಡೆ ಮಾಡೋದ್ರಿಂದ ಬೇಗ ಆಗಿಬಿಡುತ್ತೆ ಅಡುಗೆ. ಇಲ್ಲಿ ನಮ್ಮತ್ತೆ ಬೇಳೆ ಬೇಯಿಸ್ತಿದ್ದಾರೆ. ಇವರು ನಮ್ಮ ಮನೆಯವ್ರ ಚಿಕ್ಕಮ್ಮ. ಈ ಥರ ನೋಡಿ, ಬೇಳೆ ಮಾತ್ರ ಕರೆಕ್ಟಾಗಿ ಬೇಯಿಸ್ಕೊಂಡ್ರೆ ಒಬ್ಬಟ್ಟೆಲ್ಲ ಚೆನ್ನಾಗಿ ಬರೋದು. ಸ್ವಲ್ಪ ಗಟ್ಟಿ ಇದ್ರೂ ಒಬ್ಬಟ್ಟಲ್ಲಿ ಹಾಗಾಗೆ ಸಿಗುತ್ತೆ, ಮೆತ್ತಗಾದ್ರೂ ತಟ್ಟಕ್ಕೆ ಬರೋಲ್ಲ. ಸೊ ಹಾಗಾಗಿ ಬೇಳೆ ಮಾತ್ರ ಕರೆಕ್ಟಾಗಿ ಬೇಯಿಸ್ಕೊಂಡ್ರೇ ಒಬ್ಬಟ್ಟು ಚೆನ್ನಾಗಿ ಬರುತ್ತೆ. ನೋಡಿ, ನಾವು ಮನೇಲಿ ಮಾಡಬೇಕಾದ್ರೆ ಒಬ್ಬರೇ ಇರ್ತೀವಿ, ಮಾಡ್ತಾ ಇರ್ತೀವಿ ಒಬ್ಬರೇ, ಚೆನ್ನಾಗೇ ಬರುತ್ತೆ. ಬಟ್ ಈ ಥರ ನಾಲ್ವರು ಸೇರಿದಾಗ ಒಬ್ಬರಲ್ಲ ಒಬ್ಬರು ಒಪಿನಿಯನ್ ಕೇಳ್ತಾನೆ ಇರ್ತೀವಿ. ಗೊತ್ತಾದ್ರೂ ಬಟ್ ಇನ್ನೊಬ್ರನ್ನ ಕೇಳ್ತೀವಿ, ನೋಡಿ ಬೆಂದಿದೆಯಾ ಅಂತ. ಆ ಥರ ಇಲ್ಲೂ ನಾವು ಎಲ್ಲರನ್ನೂ ಕೇಳಿಬಿಟ್ಟು ಬೆಂದಿದೆಯಾ ಅಂತ ನೋಡ್ಕೊತಾ ಇದ್ದೀವಿ. ಈ ಥರ ಎಲ್ರಿಗೂ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ಅಂದ್ಕೊಳ್ತಿದ್ದೀನಿ. ಎಲ್ಲ ಮನೆಯಲ್ಲೂ ಇದೇ ಥರನೇ. ಅಡುಗೆ ಮಾಡೋದಕ್ಕೆ ನೀರು ಜಾಸ್ತಿನೇ ಬೇಕಾಗುತ್ತೆ. ಫಿಲ್ಟ್ರ್ನಲ್ಲಿ ನಾವು ಸ್ವಲ್ಪ ಸ್ವಲ್ಪನೇ ತೊಗೊಂಡು ಮಾಡ್ತೀವಿ ಅಂದರೆ ಲೇಟ್ ಆಗುತ್ತೆ. ಸೊ ಹಾಗಾಗಿ ಕ್ಯಾನ್ ನೀರು ತೊಗೊಂಡು ಬಂದು ಈ ಥರ ಹಂಡೆಯಲ್ಲಿ ಫಿಲ್ ಮಾಡ್ಕೊಂಡು ಇಟ್ಕೊಂಡು ಮಾಡ್ತಾಯಿದ್ದೀವಿ. ಊಟಕ್ಕೂ ಆಗುತ್ತೆ, ಅಡುಗೆ ಮಾಡೋದಕ್ಕೂ ಆಗುತ್ತೆ ಅಂತ. ಮತ್ತು ಇಲ್ಲಿ ಬೇಳೆ ಬೆಂದಿದೆ ಅಲ್ವಾ, ಅದನ್ನು ಬೇಳೆ ನೀರು ಬಸಿತಾ ಇದ್ದೀವಿ. ಅದು ತುಂಬ ಬಿಸಿ ಇತ್ತು. ಸೊ ಅದಕ್ಕೆ ನಮ್ಮ ಮನೆಯವರು ಹೆಲ್ಪ್ ಮಾಡ್ತಾಯಿದ್ದಾರೆ. ಈ ಥರದ್ರಲ್ಲೆಲ್ಲ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ ಯಾವುದೇ ಫಂಕ್ಷನಲ್ಲಾದ್ರೂ. ಈ ಕಡೆ ಪಲಾವ್ಗೆಲ್ಲ ಕಟ್ ಮಾಡಿ ರೆಡಿ ಇಟ್ಕೊಂಡಿದ್ದೀವಿ. ಇನ್ನು ಪಲಾವ್ ಇಡಬೇಕು. ಇನ್ನು ನನ್ನ ಮಕ್ಕಳು ನೋಡಿ ಮಲ್ಕೊಳ್ಳಿ ಅಂದರೆ ಸುಮ್ಮನೆ ಆಟ ಆಡ್ತಾನೆ ಇರ್ತಾರೆ. ಇನ್ನು ನೈಟು ಆಟ ಮಾಡ್ತಾರೆ ಅಂತ ನಾನು ಮಲಗಿಸೋಕೆ ನೋಡಿದ್ರೆ ಅವ್ರು ಮಲಗ್ತಾನೇ ಇಲ್ಲ.
ರಾಮ
ಜಾಣ ಮರಿ.
ಎಲ್ಲ
birthday ಯಾರ್ದು?
ಇಬ್ರದನ.
ಮಧ್ಯಾಹ್ನ ಊಟಕ್ಕೆ ಲೆಮನ್ ರೈಸ್ ಮಾಡಿದ್ದೆ, ಎಲ್ಲರೂ ಊಟ ಮಾಡ್ತಾಯಿದ್ದೀವಿ.
Wish happy birthday Tanvi. ನಾಚ್ಕಂತ ನಾಚ್ಕಂತಾಳೆ.
ನೋಡಿ, ಈ ಥರ ಫಂಕ್ಷನಲ್ಲಿ ಎಲ್ಲರೂ ಸೇರಿ ಒಟ್ಟಿಗೆ ಅಡುಗೆ ಮಾಡ್ತಾಯಿದ್ರೆ ಮಾಡ್ತಿರೋ ಟೈಮು ಗೊತ್ತಾಗಲ್ಲ, ಬೇಗನೆ ಆಗಿಬಿಡುತ್ತೆ. ಒಂಥರ ಖುಷಿ ಕೊಡುತ್ತೆ ಎಲ್ಲರೂ ಚೆನ್ನಾಗಿ ಮಾತಾಡಿಕೊಂಡು ಅಡುಗೆ ಮಾಡ್ತಾಯಿದ್ರೆ ಆ ಖುಷಿನೇ ಬೇರೆ. ಇನ್ನೂ ಸ್ವಲ್ಪ ಜನ ಬರಬೇಕಿತ್ತು, ಅವರು ಊರಲ್ಲಿ ಜಾತ್ರೆ ಇತ್ತು, ಮುಗಿಸ್ಕೊಂಡು ಸಂಜೆಗೆ ಬರ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಾಂದರೆ ಇನ್ನೂ ತುಂಬ ಜನ ಸೇರ್ತಾಯಿದ್ವಿ. ನಾನಿಲ್ಲಿ ಪಲಾವ್ಗೆ ಇಡ್ತಾಯಿದ್ದೀನಿ.
ಚಿಕ್ಕಮ್ಮ.
ಪಾಪು ಏನ್ ಮಾಡ್ತೈತೆ?
ಅಂತೂ ಇಂತೂ ಎಲ್ಲರೂ ಮಾತಾಡಿಕೊಂಡು ನಗಾಡಿಕೊಂಡು ಅಡುಗೆ ಮುಗಿಸಿದ್ವಿ. ನಾವು ಒಬ್ಬಟ್ಟು ಸುಡೋದೊಂದು ಬಾಕಿ ಇದೆ. ಒಬ್ಬಟ್ಟು ಮಾಡ್ತಾ ಇದ್ದಾರೆ ನನ್ನ ಫ್ರೆಂಡ್ ಗಂಗಾ ಮತ್ತು ನಮ್ಮ ನಾದಿನಿ ಮತ್ತು ನಮ್ಮ ಬಿಲ್ಡಿಂಗಲ್ಲೇ ಇರ್ತಾರೆ ನನ್ನ ಫ್ರೆಂಡ್ ಹೇಮಾ. ಎಲ್ಲರೂ ಒಬ್ಬಟ್ಟು ಮಾಡ್ತಾ ಇದ್ದಾರೆ. ಈ ಕಡೆ ಸಾಂಬಾರಿಗೆ ಒಗ್ಗರಣೆ ಇಟ್ಟಿದ್ವಿ, ಅದು ಬಿಸಿ ಆಗ್ತಿದೆ. ಅದು ಎಷ್ಟು ಕುದ್ದಷ್ಟು ಅಷ್ಟು ಟೇಸ್ಟ್ ಬರುತ್ತೆ ಒಬ್ಬಟ್ಟು ಸಾಂಬಾರು. ನಾನೊಂದು ಕಡೆ ಎಲ್ರಿಗೂ ಕಾಫಿ ಮಾಡಿಕೊಡ್ತಾ ಇದ್ದೀನಿ. ನಮ್ಮ ಕಡೆ ಎಲ್ಲರೂ ಕಾಫಿನೇ ಇಷ್ಟಪಡ್ತಾರೆ, ಟೀ ಅಷ್ಟಾಗಿ ಯಾರೂ ತುಂಬ ಇಷ್ಟಪಡಲ್ಲ. ಇಲ್ಲಿ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಟೇಸ್ಟ್ ನೋಡೋಕ್ಕೆ ಎಲ್ರಿಗೂ ಕೊಡ್ತಾಯಿದ್ದೀನಿ. ಎಲ್ಲರೂ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಅಡುಗೆ ಮಾತ್ರ ತುಂಬ ಸೂಪರಾಗಿತ್ತು, ಸಾಂಬಾರು ತುಂಬ ಟೇಸ್ಟಿಯಾಗಿ ಬಂದಿತ್ತು. ನಮ್ಮ ಮನೆ ಯಾವುದೇ ಫಂಕ್ಷನ್ಗಳಲ್ಲೇ ಸೇರಿದ್ರೂ ಮಕ್ಕಳೇ ತುಂಬ ಜನ ಇರ್ತಾರೆ. ನಮ್ಮ ಫ್ಯಾಮಿಲಿಯಲ್ಲಿ ತುಂಬ ಜನ ಮಕ್ಕಳಿದ್ದಾರೆ. ಮಕ್ಕಳಿದ್ರೇ ಅಲ್ವಾ ಚೆನ್ನಾಗಿರೋದು, ಮಕ್ಕಳಿದ್ರೆ ಕಳೆ ಒಂಥರ ಫಂಕ್ಷನ್ಗಳಲ್ಲಿ. ಮತ್ತು ಎಲ್ಲರೂ ಸೇರಿ birthday ಪಾರ್ಟಿಗೆ ಡೆಕೋರೇಷನ್ ಮಾಡ್ತಾಯಿದ್ದೀವಿ. ನಾವಿಲ್ಲಿ ಅಂದ್ಕೊಂಡಿದ್ದು ಬೇರೆ ಥರ ಬೆಲೂನ್ ಡೆಕೋರೇಷನ್ನು, ಬಟ್ ಬೆಲೂನ್ ಸ್ವಲ್ಪ ಕಡಿಮೆ ಬಂತು. ಸೊ ಹಾಗಾಗಿ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ತಿದ್ದೀವಿ. ಆವಾಗ ಹೋಗಿ ತೊಗೊಂಡು ಬಂದು ಮಾಡೋದಕ್ಕೆ ಟೈಮ್ ಇರಲಿಲ್ಲ. ಸೊ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡೋಣ ಅಂತ ಮಾಡ್ತಿದ್ದೀವಿ. ಬಟ್ ಅದು ಕೂಡ ತುಂಬಾ ಚೆನ್ನಾಗಿ ಬಂತು. ಡೆಕೋರೇಷನ್ ಎಲ್ಲ ಕಂಪ್ಲೀಟ್ ಆದಮೇಲೆ ನಾನು ಯಾವ ಥರ ಫೈನಲಾಗಿ ಬಂತು ಅಂತ ತೋರಿಸ್ತೀನಿ. ನಾವೆಲ್ಲ ಪಾರ್ಟಿಗೆ ರೆಡಿ ಆಗ್ತಿದ್ದೀವಿ ಒಂದು ಕಡೆ. ಇಲ್ಲಿ ಮಕ್ಕಳೆಲ್ಲ ಮ್ಯೂಸಿಕ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಮ್ಯೂಸಿಕ್ ಇದರಲ್ಲಿ ಹಾಕಂಗಿಲ್ಲ, ಸೊ ನಾನು ಮ್ಯೂಸಿಕ್ ಮ್ಯೂಟ್ ಮಾಡಿದ್ದೀನಿ. ಬಟ್ ಮ್ಯೂಸಿಕ್ ಇದ್ದಿದ್ರೆ ತುಂಬ ಚೆನ್ನಾಗಿತ್ತು. ನನ್ನ ಮಗ ಅಂತೂ ತುಂಬ ಚೆನ್ನಾಗಿ ಮಾಡ್ತಿದ್ದ ಡ್ಯಾನ್ಸ್. ನೋಡಿ, ಫೈನಲ್ ಲುಕ್ ಹೀಗಿದೆ birthday ಡೆಕೋರೇಷನ್ದು. ತುಂಬ ಚೆನ್ನಾಗಿ ಬಂದಿತ್ತು ಡೆಕೋರೇಷನ್ ಮಾತ್ರ. ಕೇಕ್ ನೋಡಿ ಯಾವ ಥರ ರೆಡಿ ಮಾಡಿಸಿದ್ದೀವಿ ಅಂತ. ಕೇಕ್ ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಎಸ್ಪೆಷಲಿ ನಂಗೆ ತುಂಬ ಇಷ್ಟ ಆಯಿತು. ನಾವು ಆನ್ಲೈನಲ್ಲೆಲ್ಲ ಸರ್ಚ್ ಮಾಡಿಬಿಟ್ಟು ಇದೇ ಥರ ಮಾಡಿಸ್ಬೇಕು, ಟ್ವಿನ್ಸ್ ಮಕ್ಕಳಿಗೆ ಸ್ಪೆಷಲಾಗಿರಬೇಕು ಅಂತ ಈ ಥರ ಮಾಡಿಸಿದ್ದು. ಕೇಕ್ ಯಾವ ಥರ ಇದೆ ಅಂತ ತಿಳಿಸಿ ನನಗೆ ಕಮೆಂಟಲ್ಲಿ. ಕೇಕ್ ಕಟ್ ಮಾಡೋ ಟೈಮ್ ಬಂದೇ ಬಿಡ್ತು. ನನ್ನ ಮಕ್ಕಳು ಕೇಕ್ ಕಟ್ ಮಾಡ್ತಾ ಇದ್ದಾರೆ. ಅಂತೂ ನಾವು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗೇ ಆಯಿತು birthday ಮಾತ್ರ.
ಬೇಕಾ ತಗೋ. ಕೇಕ್ ಬೇಕಾ? ತಗೋ.
ಓಕೆ, ಇದನ್ನ ತಗೊಳಂಗಿಲ್ಲ.
ಇಲ್ಲಿ ನಮ್ಮಮ್ಮ ತನ್ವಿಗೆ ಕೇಕ್ ತಿನ್ನಿಸ್ತಾ ಫೋಟೋ ಹಿಡಿಸ್ಕೊತಾ ಇದ್ದಾರೆ. ಆಲ್ಮೋಸ್ಟ್ ಲೇಟ್ ಆಗಿಬಿಟ್ಟಿತ್ತು. ಸೊ ಅದಕ್ಕಾಗಿ ಫಸ್ಟ್ ಊಟಕ್ಕೆ ಇಟ್ಬಿಡೋದು, ಆಮೇಲೆ ಫೋಟೋ ಹಿಡಿಸ್ಕೊಂಡ್ರೆ ಆಗುತ್ತೆ ಅಂತ ಊಟಕ್ಕೆ ಇಡ್ತಾ ಇದ್ದೀವಿ. ಇವಾಗೇನು ಫೋಟೋ ಜಾಸ್ತಿ ತಗೊಳ್ಳೋಕೆ ಹೋಗಲಿಲ್ಲ. ಆ ಫೋಟೋ ಕ್ಲಿಪ್ಪಿಂಗ್ಸ್ನೆಲ್ಲ ನಾನು ಲಾಸ್ಟಿಗೆ ಆ್ಯಡ್ ಮಾಡ್ತೀನಿ. ನೋಡಿ, ಇಲ್ಲಿ ಎರಡು ಕ್ಯೂಟೀಸ್ ಇದ್ದಾವೆ. ಎಲ್ಲರನ್ನೂ ಊಟಕ್ಕೆ ಕೂರಿಸ್ಬಿಟ್ಟು ಊಟಕ್ಕೆ ಇಡ್ತಾ ಇದ್ದೀವಿ. ಊಟಕ್ಕೆ ನಾವು ಒಬ್ಬಟ್ಟು, ಕಡಲೆಕಾಳು ಪಲ್ಯ, ಹೆಸರುಬೇಳೆ ಕೋಸಂಬರಿ, ಪಲಾವ್, ಮೊಸರು ಬಜ್ಜಿ, ಅನ್ನ ಸಾಂಬಾರು, ಹಪ್ಪಳ ಇದೆಲ್ಲ ಮಾಡಿದ್ವಿ. ಇದನ್ನೆಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಿರಲಿಲ್ಲ, ಸೊ ಹಾಗಾಗಿ ಹೇಳಿದೆ. ನೋಡಿ, ಈ ಥರ ಫಂಕ್ಷನ್ಗಳಲ್ಲೆಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ತುಂಬ ಸಪೋರ್ಟಿವ್ ಇರ್ತಾರೆ. ಆಲ್ಮೋಸ್ಟ್ ಒಂದು 100 ಮೆಂಬರ್ಸ್ವರೆಗೂ ನಾವು ಮನೆಯಲ್ಲೇ ಮಾಡ್ಕೊತೀವಿ. ತುಂಬ ಜನ ಇದ್ರೇ ಭಟ್ರಿಗೆ ಹೇಳೋದಷ್ಟೇ, ಇಲ್ಲ ಹೋಟೆಲಲ್ಲಿ ಹೇಳೋದು. ಇಲ್ಲಾಂದರೆ ಈ ಥರ ಮನೆಯಲ್ಲೇ ಎಲ್ಲರೂ ಸೇರಿ ಮಾಡ್ಕೊತಾ ಇರ್ತೀವಿ. ಈ ಥರ ಮಾಡಿದ್ರೇ ಚೆನ್ನಾಗಿರುತ್ತೆ. ಇವರು ನನ್ನ ಫ್ರೆಂಡ್ ಗಂಗಾ ಮತ್ತು ಅವ್ರ ಹಸ್ಬೆಂಡು. ಮತ್ತು ಇದರಲ್ಲಿ ನಮ್ಮ ಮನೆ ಚಿಕ್ಕಪ್ಪನ ಮಗ, ನಮ್ಮ ಮೈದ್ನ ಮತ್ತು ಅವ್ರ ವೈಫು. ಇವರು ನಮ್ಮ ನಾದಿನಿ ಮತ್ತು ಅವ್ರ ಹಸ್ಬೆಂಡು. ನಾದಿನಿ ಅಂದರೆ ನಮ್ಮ ಮನೆಯವ್ರ ಚಿಕ್ಕಪ್ಪನ ಮಗಳು. ಮತ್ತು ನಮ್ಮಮ್ಮ ಅಪ್ಪ ಇವರು. ಮತ್ತು ನಮ್ಮ ಅಣ್ಣ, ನಮ್ಮಮ್ಮ ಅಪ್ಪ, ನಮ್ಮ ಅತ್ತಿಗೆ. ಇವರು ನಮ್ಮತ್ತೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಮತ್ತು ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.